ಬಿಡಮ್ಮ.
ನಾ ಹೇಳಕಲ್ಲ ರವಿ ನಿನಗ, ನಾನ್ ಬೈತ್ರ ನಾನು ನಾನ್ ಬೈತ್ರ ನಾನು ನಾ ಮುಟ್ಟಬೇಡ ಅಂತ ಹೇಳಲ್ಲ ನಿನಗ ನಾನು.
ಯಾಕೆ?
ನಾ ಇಲ್ಲ ಮುಟ್ಟೋದಿಲ್ಲ, ಸರಿ ಇನ್ನು ಸರಿ. ನನ್ ಬಲ್ಲಿ ಹೋಟೆಲ್ಲ ಪಿಟಲ್ಲಿ ಮಾರೋದಿಲ್ಲ, ತಂದಿಲ್ಲ ನೀವು ಮಾಲು.
ಹಾಂ,
ನಾ ಹೇಳ್ಬಿಡ್ತಾರ ನನ್ನ ಒಂದೇ ಸಾರಿ. ಯಾಕೆ ಜಗಳ ಆಡ್ಬೇಕಂತ ಮಾಡಿದೆ ನೀನು? ಹಾ, ಮತ್ತೆ ಯಾವ ಯಾವ ಹೇಳ ನಿನಗ?
ಎಲ್ಲ ಯಾಕೆ ಹೇಳು?
ಬರ ಇಲ್ಲ ಇಲ್ಲ ಮುಟ್ಟಂಗಿಲ್ಲ ನಾನು. ಇಷ್ಟು ಹೆಂಗ್ ಇದ್ದಿದಿ ಅದೇ ತರ ನೀರ್ ಬೇಕು ನೀನು. ಮತ್ತೆ ಅಲ್ಲಿ ಕುಂದ್ರ ನೀನು, ನಾನು ಹಾಕ್ತೀನಿ ನೀರು.
ನನಗೆ ಬೇರೆ ನೀನು. ಹಾಂ,
ಇಷ್ಟು ಹೆಂಗ್ ಹಾಕಿದೆ ಹಂಗ ಹಾಕ್ತೀನಿ. ಈಗ ಏನ್ ಜಗಳ ನನ್ಗೆ ಈಗ ಆರಾಮಿಲ್ಲ ನೋಡು. ನನ್ಗೆ ಏನೇನಾಯ್ತು ನಿನ್ಗೇನು ಬಾಳ.
ಏನು ಮಾಡ್ತೀನಿ
ನೀನ್ ಹೋಗಲ್ಲಿ, ನೀನ್ ನಮ್ಮ ಬಲ್ಲಿ ಇಲ್ಲ ಹೋಗ್ಬಿಡ್ರಿ ನೀವು. ನಮ್ಮ ನಾ ನಿಮ್ ನೀನ್ ನಮ್ ನಮ್ಮ ಮನೆಗ್ ಬರೋದೇ ಬೇಡ. ನನ್ಗೆ ಆರಾಮಿಲ್ಲ, ನನ್ಗೆ ಒದ್ರಂಗಿಲ್ಲ ಈಗ. ನಾ ಈಗ ಹತ್ರ ನನ್ಗೆ ಆರಾಮಿಲ್ಲ, ನನಗೆ ಏನಾಯ್ತು ನನ್ ಕಿರ್ಕಿರ್ ಮಾಡ್ಬೇಡಪ್ಪ.
ಅಮ್ಮ? ನಾನು ನಿಂತಿರೋಕೆ ನಾನು ನಾನೇ
ನೀನ್ ಹೋಗ್, ನೀನ್ ಅಲ್ಲಿ ಕುಂದ್ರ. ನೀನ್ ನೀನ್ ಎಲ್ಲಿ ಕುಂದ್ರ ಜಾಡಿಗೆ ಅಲ್ಲಿ ಕುಂದ್ರ ನೀನ್.
ನೀರು ನೀರು ಇದಾಗ್ತಾ ನನಗೆ.
ನಾ ನೀರ್ ಎತ್ತಿ ಹಾಕದೆ ಗಟ್ಟಿ ನಾನು.
ಹಾಂ,
ನಾ ಯಾವ ಹೋಟೆಲ್ದಾಗ ಹೋಗ್ಬೇಕು, ನನ್ನ ಹೋಟೆಲ್ದಾಗಿಲ್ಲ ನಾನು. ನಾ ಇಷ್ಟು ನೀ ಏನಂತ ಬಂದ್ರಿ ನೀವು ಅದೇ ಇರ್ಬೇಕು ನೀವು. ನಾ ಈಗ ಹೇಳ್ಬಿಡ್ತು ನಾನು. ನೀ ಎಲ್ಲ ನೀನೆಲ್ಲ ಹುಚ್ಚು ವ್ಯಾಪಾರ ಮಾಡ್ಕೊಂಡ್ ಬಂದ್ರೆ ನಾವೆಲ್ಲ ಕೊಡೋದಿಲ್ಲ ಇಲ್ಲ. ನಮ್ಗ ಈಗ ಆರಾಮಿಲ್ಲ, ನಮ್ಗೆ ಒದರಂಗಿಲ್ಲ ನನ್ಗ. ನಮ್ಗೆಲ್ಲ ಈಗ ಬೀಚ್ ಕಡಿಮೆ ಆಗಿಲ್ಲ ನನ್ಗೆ.
ಸ್ನೇಹಿತರೆ, ಈ ವಿಡಿಯೋವನ್ನು ನೋಡಿದ್ರಲ್ಲ, ಇದು ಶಹಾಪುರ ತಾಲೂಕಿನ ನಾಲ್ವಡಗಿ ಅನ್ನುವಂತಹ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು. ಈ ಘಟನೆಯಲ್ಲಿ ರವಿ ಎನ್ನುವಂತಹ ವ್ಯಕ್ತಿ ಅದೇ ಊರಿನ ಈಶಮ್ಮ ಎಂಬುವರ ಅಂಗಡಿಗೆ ಹೋಗಿ ಮನೆಗೆ ಬೇಕಾಗಿರ್ತಕ್ಕಂಥ ಸಾಮಾನನ್ನು ತೆಗೆದುಕೊಂಡು ಹೋಗಿ ಬರುವಂಥ ಸಂದರ್ಭದಲ್ಲಿ ಆ ಈಶಮ್ಮ ಅನ್ನುವಂಥವರು, ನೀನು ಮುಟ್ಟಬಾರ್ದು, ನೀನು ಹೊರಗಡೆ ನಿಂತ್ಕೋ, ಅಲ್ಲಿ ಕೂತ್ಕೋ, ಕೈಗೆ ನೀರು ಹಾಕ್ತೀನಿ, ನೀನು ಹಾಗೆಲ್ಲ ಬರಬಾರ್ದು, ನಮ್ಮನ್ನು ಮುಟ್ಟಬಾರ್ದು ಅಂತೇಳಿ ಕೀಳಾಗಿ ಮಾತನಾಡಿ ಅಸ್ಪೃಶ್ಯತೆ ಆಚರಣೆಯನ್ನು ಮಾಡಿ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಈ ಒಂದು ವಿಡಿಯೋ ಮೂಲಕ ಗೊತ್ತಾಗ್ತಾ ಇದೆ. ಈ ಸಂಬಂಧ ಶಹಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಆರೋಪಿಯನ್ನು ಈಗ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು, ಭಗವಾನ್ ಬುದ್ಧ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಕವಿ ಕುವೆಂಪು ಅವರು ಸಹಿತ ಈ ಒಂದು ಅನಿಷ್ಟ ಪದ್ಧತಿ ಹಾಗೂ ಹೊಲಸು ಮನಸ್ಸುಗಳನ್ನು ಬದಲಾಯಿಸೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದರು. ಆದರೆ ಇವತ್ತಿಗೂ ಕೂಡ ಇಂತಹ ಅನಿಷ್ಟ ಪದ್ಧತಿಗಳು ಆಚರಣೆಯಲ್ಲಿದೆ ಅಂತಂದರೆ ನಿಜಕ್ಕೂ ನಾಚಿಕೆ ಆಗಬೇಕು ಈ ಸಮಾಜಕ್ಕೆ.
ನಾ ಹೇಳಕಲ್ಲ ರವಿ ನಿನಗ, ನಾನ್ ಬೈತ್ರ ನಾನು ನಾನ್ ಬೈತ್ರ ನಾನು ನಾ ಮುಟ್ಟಬೇಡ ಅಂತ ಹೇಳಲ್ಲ ನಿನಗ ನಾನು.
ಯಾಕೆ?
ನಾ ಇಲ್ಲ ಮುಟ್ಟೋದಿಲ್ಲ, ಸರಿ ಇನ್ನು ಸರಿ. ನನ್ ಬಲ್ಲಿ ಹೋಟೆಲ್ಲ ಪಿಟಲ್ಲಿ ಮಾರೋದಿಲ್ಲ, ತಂದಿಲ್ಲ ನೀವು ಮಾಲು.
ಹಾಂ,
ನಾ ಹೇಳ್ಬಿಡ್ತಾರ ನನ್ನ ಒಂದೇ ಸಾರಿ. ಯಾಕೆ ಜಗಳ ಆಡ್ಬೇಕಂತ ಮಾಡಿದೆ ನೀನು? ಹಾ, ಮತ್ತೆ ಯಾವ ಯಾವ ಹೇಳ ನಿನಗ?
ಎಲ್ಲ ಯಾಕೆ ಹೇಳು?
ಬರ ಇಲ್ಲ ಇಲ್ಲ ಮುಟ್ಟಂಗಿಲ್ಲ ನಾನು. ಇಷ್ಟು ಹೆಂಗ್ ಇದ್ದಿದಿ ಅದೇ ತರ ನೀರ್ ಬೇಕು ನೀನು. ಮತ್ತೆ ಅಲ್ಲಿ ಕುಂದ್ರ ನೀನು, ನಾನು ಹಾಕ್ತೀನಿ ನೀರು.
ನನಗೆ ಬೇರೆ ನೀನು. ಹಾಂ,
ಇಷ್ಟು ಹೆಂಗ್ ಹಾಕಿದೆ ಹಂಗ ಹಾಕ್ತೀನಿ. ಈಗ ಏನ್ ಜಗಳ ನನ್ಗೆ ಈಗ ಆರಾಮಿಲ್ಲ ನೋಡು. ನನ್ಗೆ ಏನೇನಾಯ್ತು ನಿನ್ಗೇನು ಬಾಳ.
ಏನು ಮಾಡ್ತೀನಿ
ನೀನ್ ಹೋಗಲ್ಲಿ, ನೀನ್ ನಮ್ಮ ಬಲ್ಲಿ ಇಲ್ಲ ಹೋಗ್ಬಿಡ್ರಿ ನೀವು. ನಮ್ಮ ನಾ ನಿಮ್ ನೀನ್ ನಮ್ ನಮ್ಮ ಮನೆಗ್ ಬರೋದೇ ಬೇಡ. ನನ್ಗೆ ಆರಾಮಿಲ್ಲ, ನನ್ಗೆ ಒದ್ರಂಗಿಲ್ಲ ಈಗ. ನಾ ಈಗ ಹತ್ರ ನನ್ಗೆ ಆರಾಮಿಲ್ಲ, ನನಗೆ ಏನಾಯ್ತು ನನ್ ಕಿರ್ಕಿರ್ ಮಾಡ್ಬೇಡಪ್ಪ.
ಅಮ್ಮ? ನಾನು ನಿಂತಿರೋಕೆ ನಾನು ನಾನೇ
ನೀನ್ ಹೋಗ್, ನೀನ್ ಅಲ್ಲಿ ಕುಂದ್ರ. ನೀನ್ ನೀನ್ ಎಲ್ಲಿ ಕುಂದ್ರ ಜಾಡಿಗೆ ಅಲ್ಲಿ ಕುಂದ್ರ ನೀನ್.
ನೀರು ನೀರು ಇದಾಗ್ತಾ ನನಗೆ.
ನಾ ನೀರ್ ಎತ್ತಿ ಹಾಕದೆ ಗಟ್ಟಿ ನಾನು.
ಹಾಂ.
ನಾ ಯಾವ ಹೋಟೆಲ್ದಾಗ ಹೋಗ್ಬೇಕು, ನನ್ನ ಹೋಟೆಲ್ದಾಗಿಲ್ಲ ನಾನು. ನಾ ಇಷ್ಟು ನೀ ಏನಂತ ಬಂದ್ರಿ ನೀವು ಅದೇ ಇರ್ಬೇಕು ನೀವು. ನಾ ಈಗ ಹೇಳ್ಬಿಡ್ತು ನಾನು. ನೀ ಎಲ್ಲ ನೀನೆಲ್ಲ ಹುಚ್ಚು ವ್ಯಾಪಾರ ಮಾಡ್ಕೊಂಡ್ ಬಂದ್ರೆ ನಾವೆಲ್ಲ ಕೊಡೋದಿಲ್ಲ ಇಲ್ಲ. ನಮ್ಗ ಈಗ ಆರಾಮಿಲ್ಲ, ನಮ್ಗೆ ಒದರಂಗಿಲ್ಲ ನನ್ಗ. ನಮ್ಗೆಲ್ಲ ಈಗ ಬೀಚ್ ಕಡಿಮೆ ಆಗಿಲ್ಲ ನನ್ಗೆ.